ಒತ್ತಕ್ಷರ ಪದಗಳನ್ನು ಓದುವುದು. ಈ ಹಿಂದಿನ ವಿಡಿಯೋಗಳಲ್ಲಿ ಹತ್ತನೇ ತರಗತಿಯ ಪುಸ್ತಕ, ಕನ್ನಡ ಪುಸ್ತಕ, ಅದರಲ್ಲಿ ಎರಡನೇ ಪಾಠ ಲಂಡನ್ ನಗರದ ಕಠಿಣ ಪದಗಳನ್ನು ಓದಿದ್ವಿ. ಅಂದರೆ ಹಿಂದಿನ ವಿಡಿಯೋದಲ್ಲಿ ಇದು ಆಗಿತ್ತು, ಇಲ್ಲಿವರೆಗೂ ಆಗಿತ್ತು. ಇವತ್ತು ಮುಂದಿನದನ್ನು ಓದೋಣ. ಹಿಂದಿನ ವಿಡಿಯೋದಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಆಗಿತ್ತು. ಇವತ್ತು ಇವುಗಳಲ್ಲದೆ, ಇವುಗಳಲ್ಲದೆ, ಇನ್ನೂ, ಇನ್ನೂ, ಮೊತ್ತ ಮೊದಲು, ಮೊತ್ತ ಮೊದಲು, ಮೊಟ್ಟ ಮೊದಲು. ಇದು ತಾಗೆ ತಾವತ್ತಿದೆ, ಇಲ್ಲಿ ಟಾಗೆ ಟಾವತ್ತು, ಮೊಟ್ಟ ಮೊದಲು, ಮೊತ್ತ ಮೊದಲು. ಕಟ್ಟ ಕಡೆಗೆ, ಕಟ್ಟ ಟಾಗೆ ಟಾವತ್ತು, ಕಟ್ಟ ಕಡೆಗೆ. ನಟ್ಟ ನಡುವೆ, ನಟ್ಟ ನಡುವೆ. ಬಟ್ಟ ಬಯಲು. ನೋಡಿ, ಮೊನ್ನೆ ಒಬ್ಬರು ಕೇಳಿದ್ದೆ ಸಬ್ಸ್ಕ್ರೈಬರು, ನಮ್ಮ ಮಗನಿಗೆ ಬರೋದು ಟ ಒತ್ತಕ್ಷರ ಗೊತ್ತಾಗೋದಿಲ್ಲ ಅಂತ. ನೋಡಿ, ಇಲ್ಲಿ ಮೂರು ಬಂದಿವೆ. ಟಗೆ ಟ ಒತ್ತೆ ಇದೆ, ಆದರೆ ಸಣ್ಣ ಆಕಾರದಲ್ಲಿದೆ. ನಂತರ ತುತ್ತ ತುದಿ, ತುತ್ತ ತುದಿ. ಇಲ್ಲಿ ಮೆಲ್ಲ ಮೆಲ್ಲನೆ, ಮೆಲ್ಲ ಮೆಲ್ಲನೆ. ಮೇಲ್ನೋಟಕ್ಕೆ, ಮೇಲ್ನೋಟಕ್ಕೆ. ದ್ವಿರುಕ್ತಿ, ದ್ವಿರುಕ್ತಿ, ದ್ವಿರುಕ್ತಿಗಳ ಹಾಗೆ. ಇದು ಕಂಡು, ಕಾಗೊಂದು ಸೊನ್ನೆ ಕಂಡು, ಕಂಡು. ಅವುಗಳನ್ನು, ಅವುಗಳನ್ನು. ವಾಡಿಕೆ ಇಲ್ಲ, ವಾಡಿಕೆ ಇಲ್ಲ. ಅರ್ಥ, ಅರ್ಥ. ಹಾಲ್ಜೇನು, ಹಾಲ್ಜೇನು. ಲಾಗೆ ಜಾವತ್ತು, ನಂತರ ಏಕಾರ, ಹಾಲ್ ಜೇನು. ಮಕ್ಕಳು ಮರಿ, ಕಾಗೆ ಕಾವತ್ತಿದೆ, ಮಕ್ಕಳು ಮರಿ. ಇದು ಪ್ರತಿಧ್ವನಿ, ಪಾಗೆ ರವತ್ತು ಪ್ರತಿ, ಧಾಗೆ ವಾವತ್ತು ಪ್ರತಿಧ್ವನಿ. ಶಬ್ದಗಳು, ಶಬ್ದಗಳು. ಪುಸ್ತಕ ಗಿಸ್ತಕ, ಪುಸ್ತಕ ಗಿಸ್ತಕ, ಪುಸ್ತಕ ಗಿಸ್ತಕ. ಹುಳ ಹುಪ್ಪಡಿ, ಹುಳ ಹುಪ್ಪಡಿ.
ಮಾತ್ರ ಮಾತ್ರ. ಕನ್ನಡ ಮತ್ತು ಸ್ವರ ವ್ಯಂಜನ. ಬಲ್ಲೆನೆಂದು ಬಲ್ಲೆನೆಂದು. ಸೂರ್ಯೋದಯ. ಇಲ್ಲಿ ಅರ್ಕಾವತ್ತು ಮೊದಲು ಹೇಳಬೇಕು. ಸೂರ್ಯೋದಯ ಸೂರ್ಯೋದಯ. ಮೂರನೆಯ, ಇದನ್ನು ಮೂರನೆಯ ಅಂತ ಬರೆಯುವಾಗ ಭಾಳಷ್ಟು ಮಕ್ಕಳು ಮೂರನೇ ಅಂತ ಬರೆಯುವಾಗ ಮಾರನೆಯ ಇದು ಈ ಥರ ಬರೀತಾರೆ. ಇದು ಇಲ್ಲಿ ಮತ್ತೊಂದು ಕೊಂಬು ಬರಬೇಕು. ಇಲ್ಲಿ ಒಂದು ಕೊಂಬು ಆದ ನಂತರ ಹೀಗೆ ಕೊಡಬೇಕು. ಇದು ಮೂ ಆಗುತ್ತೆ, ಇದು ಮಾರನೆಯ ಆಗುತ್ತೆ. ನೋಡಿ ಇಲ್ಲಿ ಮೂರನೆಗೆ ಒಂದು ಸಣ್ಣ ಕೊಂಬು ಕೊಟ್ಟು ಮತ್ತು ಕೊಂಬಿನ ದೀರ್ಘ ಮೂರನೆಯ. ಇದು ಸಂಬಂಧ ಸಂಬಂಧ. ನಾಲ್ಕನೆಯ ನಾಲ್ಕನೆಯ ಇಲ್ಲೊಂದಿದೆ ಮತ್ತೊಂದು. ಇಲ್ಲಿ ಅ ಇದೆ, ಇಲ್ಲಿ ಶ ಟಗೆ ಶಗೆ ಟ ಒತ್ತು ಮತ್ತು ಐ ಒತ್ತು. ಅಷ್ಟೈಶ್ವರ್ಯ ಅಷ್ಟೈಶ್ವರ್ಯ. ಶರತ್ಚಂದ್ರ, ಇದು ಒತ್ತಕ್ಷರ ಶರತ್ಚಂದ್ರ, ತಲಕಟ್ಟಿಲ್ಲದ ಒತ್ತಕ್ಷರ. ಇದು ಶುಗೆ ಚ ಒತ್ತು, ಶ್ಚುತ್ವ ಸಂಧಿ, ತಗೆ ಒತ್ತು, ಶು ಶ್ಚುತ್ವ ಶ್ಚುತ್ವ ಸಂಧಿ. ಇದು ದಿಗಂತ, ಮೊತ್ತ ಮೊದಲು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಒತ್ತಕ್ಷರ ಪದಗಳನ್ನು ಓದೋಣ. ಆದರೂ ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿಯ ಬಗ್ಗೆ ಪ್ರಾರಂಭಿಕ ಕಲಿಕೆ ಬಗ್ಗೆ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ಈಗಾಗಲೇ ನಾನು ಬಹಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ.